ಓಂ ಸಾಯಿರಾಮ್. ತಂದೆ, ನಾನು ನಿನ್ನಿಂದ ನಿನ್ನನ್ನು ಭಜಿಸಿ ಪೂಜಿಸಿ ನಿನ್ನನ್ನು ನಂಬಿ ಏನೇನೋ ಒಳ್ಳೆಯದು ಎಲ್ಲವನ್ನು ನೋಡಿದೆ. ನೀನೇ ತಂದೆ ತಾಯಿ ಎಂದು ನಂಬಿದ್ದೆ ಭಗವಂತ. ನಾನು ನನಗೆ ತುಂಬ ಬೇಜಾರು, ಮನಸ್ಸಿಗೆ ತುಂಬ ಚಿಂತೆ ಆದಾಗ ನಿನ್ನ ಸಾಯಿನಾಮವನ್ನು ಬರೆಯುತ್ತಿದ್ದೆ. ಮತ್ತು ನನಗೆ ಸುಮ್ಮನೆ ಯಾವುದೋ ಒಂದು ಪೆನ್ನು ಪೆನ್ಸಿಲ್ಲು ಹಿಡ್ಕೊಂಡು ಒಂದು ಬಿಳಿ ಹಾಳೆಯ ಮೇಲೆ ಬರೀ ನಿನ್ನ ಪಾದವನ್ನು ಬಿಡಿಸ್ಬಿಟ್ಟು ಹಾಗೆ ನಿನ್ನ ಪಾದವೇ ಗತಿ ಅಂತ ಯಾವಾಗಲೂ ಬರೀತಾ ಇದ್ದೆ ಬಾಬಾ. ಹಾಗೆ ಹಾಗೆಯೇ ನೀನು ನನ್ನ ಕೈ ಹಿಡಿದಿದ್ದಿ. ಇವಾಗ ನಾನು ನನ್ನ ಮನಸ್ಸಲ್ಲಿ ಏನೋ ಅಂದುಕೊಂಡಿದ್ರು, ಏನೋ ಒಂದು ಗಂಡಾಂತರ ನನಗೆ ಬಂದರು, ಅಲ್ಲಿ ಯಾವುದೋ ಒಂದು ರೂಪದಲ್ಲಿ ನನ್ನನ್ನು ಬಂದು ನೀನು ಕೈ ಹಿಡಿಯುತ್ತೀಯ ನಂಬಿದ್ದೇನೆ ನಾನು. ನನಗೆ ಒಂದು ಒಂದು ಘಟನೆ ಯಾರ ಹತ್ರನೂ ನಾನು ಹೇಳಿಲ್ಲ. ಆ ಘಟನೆ ನಾನು ಇವತ್ತು ನಿನ್ನ ಮುಂದೆ ಹೇಳುತ್ತಿದ್ದೇನೆ. ಏನೆಂದರೆ, ನಾನು ಹೋದ ಸಾರಿ ನಾನು ಇಲ್ಲಿ ನನ್ನ ಮಗಳ ಮನೆ ಅಮೇರಿಕಕ್ಕೆ ಬಂದಾಗ ನಾವು ಇಲ್ಲಿ ಒಂದು ಚಿಕ್ಕ ಟ್ರಿಪ್ ಅಂತ ಹೋದ್ವಿ. ಆ ಟ್ರಿಪ್ಪಲ್ಲಿ ಏನಂದರೆ, ಇದು ಚಿಕ್ಕ ಚಿಕ್ಕ ದೋಣಿ ಇತ್ತು. ಆ ದೋಣಿನಲ್ಲಿ ನಾನು ಎಲ್ಲರೂ ಸ್ವಲ್ಪ ಹೋಗೋಣ ಅಂತ ನಾವೇ ಅದನ್ನು ದೋಣಿನ ಕೋಲಿಂದ ಹೀಗೆ ತುಳ್ಳಿ ತಳ್ಳಿ ತಳ್ಳಿ ದೋಣಿ, ಇವಾಗ ದೋಣಿ ದಾಟಿಸೋರು ಇದ್ದಾರಲ್ವ, ಅವರು ಯಾವ ಥರ ಮಾಡ್ತಾರೋ ಅದೇ ಥರ ನಾವು ಮಾಡೋದು. ಕಾಯ್ಕಿಂಗ್ ಅಂತಾರೆ ಇಂಗ್ಲೀಷಲ್ಲಿ. ಆದರೆ ಅದು ಒಂದು ಚಿಕ್ಕ ಹಾಳೆ ಥರ ಇತ್ತು ನೋಡೋಕ್ಕೆ. ಅದು ತುಂಬ ಲೈಟು, ತುಂಬ ಹಗುರವಾಗಿತ್ತು. ಆದರೆ ನಾವು ಮನಸ್ಸು ಮಾಡಿಬಿಟ್ಟು ಅದನ್ನು ಇಬ್ಬರಿಬ್ಬರು ಕೂತ್ಕೊಂಡು, ಹಿಂದೆ ಒಬ್ಬರು ಮುಂದೆ ಒಬ್ಬರು ಕೂತ್ಕೊಂಡು ನಮ್ಮ ಕೈಯಿಂದಲೇ ನೀರಿಂದ ತಳ್ಳಿ ನಾನು ಧೈರ್ಯವಾಗಿ ನೀರಿಗೆ ಹೋದೆ. ಹೋದಾಗ ಹೋದಾಗ ನನ್ನ ಆ ಖುಷಿಯಲ್ಲಿ, ಎಷ್ಟು ಖುಷಿಯಲ್ಲಿ ಹೋಗಿದ್ದೀನೋ ಅದು ಆ ಕಡೆ ಈ ಕಡೆ ಮಾಡುವಾಗ ಒಂದು ಕಡೆ ಅದು ಮಗ್ಚಿ ಬಿದ್ದು ಬಿಡ್ತು. ಆ ಏನು ಹೇಳ್ತಾರೆ, ತೆಪ್ಪ ಥರ ಇದೆ ಅದು, ಅದು ಬಿದ್ದು ಬಿಡ್ತು. ಅದು ಬಿದ್ದಾಗ ನಮಗೆ ಸೇಫ್ಟಿಗೆ ಒಂದು ಕೋಟ್ ಹಾಕಿರ್ತಾರೆ, ಏನು ರಕ್ಷಾ ಕವಚ, ಅದಿದ್ರೂ ಸಹ ನನಗೆ ತುಂಬ ಒದ್ದಾಡಿದೆ. ಆ ಹಿಂದೆ ನನ್ನ ಜೊತೆ ಇದ್ದವರು ಸಹ ನಮ್ಮ ಕೊಲಿಗರು ಅವ್ರದ್ದು ಅವರು ಸಹ ತುಂಬ ಕಷ್ಟಪಟ್ಟರು. ಆದರೆ ಏನು ಮಾಡಿದರು ನಮಗೆ, ಆ ಬೋಟು ಉಲ್ಟ ಬಿದ್ದ ತಕ್ಷಣ ನನ್ನ ಕೈಯಿಂದ ಆ ಬೋಟನ್ನು ಹಿಡ್ಕೊಳ್ಳೋಕ್ಕೆ ಅವರು ಹೆಲ್ಪ್ ಮಾಡಿದರು. ನಂದೆರಡೂ ಕೈಯಿಂದ ಉಲ್ಟಾ ಆಗಿರುವ ಬೋಟನ್ನು ನಾನು ಹಿಡಿದುಕೊಂಡೆ. ಹಿಡ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಭಗವಂತ, ತುಂಬ ದೊಡ್ಡ ಸರೋವರ, ಅಲ್ಲಿ ಜಾಸ್ತಿ ಏನೂ ಇದು ಇಲ್ಲ, ಏನು ಬೋಟಿಂಗೆಲ್ಲ ಜಾಸ್ತಿ ಇಲ್ಲ, ಅಲ್ಲೊಂದು ಇಲ್ಲೊಂದು ಇತ್ತು. ಆಮೇಲೆ ನಾವು ಒದ್ದಾಡಿ ಅದನ್ನ ಹಿಡ್ಕೊಂಡು ಆಮೇಲೆ ಅಲ್ಲಿಂದ ಆ ಕಡೆಯಿಂದ ನನ್ನ ಬಾಬನೇ ಒಂದು ರೂಪದಲ್ಲಿ ಒಂದು ಇನ್ನೊಂದು ಬೋಟಲ್ಲಿ ಬಂದುಬಿಟ್ಟು, ಬೋಟಲ್ಲ ಅದು ಸ್ವಲ್ಪ ದೊಡ್ಡದಾಗಿತ್ತು, ಮೆಷಿನ್ದು ಮೆಷಿನ್ ತುಳಿ ನಾವು ತುಳಿಯೋದಲ್ಲ, ಆದ್ದರಿಂದ ಇಬ್ಬರು ಅಮೇರಿಕನ್ಸು ಗಂಡ ಹೆಂಡತಿ ಇದ್ದರು. ಅವರು ಓಡಿ ಬಂದು ನನಗೆ ಹೆಲ್ಪ್ ಮಾಡಿದರು. ಹೆಲ್ಪ್ ಅಂದರೆ ಅವ್ರನ್ನ ಬೋಟಿಗೆ ನನ್ನನ್ನು ಎತ್ತಿ ಹಾಕೋಕ್ಕೆ ನೋಡಿದರು, ಆದರೂ ನನಗೆ ಮೇಲೆ ಹಾಕೋಕ್ಕೆ ಆಗಿಲ್ಲ. ಆವಾಗ ಏನು ಮಾಡಿದ್ರಂದರೆ ನನ್ನ ನನ್ನ ಕೈನ ಹಿಡ್ಕೊಂಡೇ ಇದ್ದರು ಅವರು ಪಾಪ. ಇನ್ನೊಬ್ಬರು ನನ್ನ ಜೊತೆ ಇದ್ದವ್ರನ್ನ ಇನ್ನೊಂದು ಬೋಟ್ ಬಂದು ಅವ್ರನ್ನ ದಡ ಸೇರಿಸಿ ಅವರು ಸೇಫಾಗಿ ಬಚಾವಾದರು. ನಾನು ಮಾತ್ರ ತುಂಬ ಒದ್ದಾಡಿದೆ ಒದ್ದಾಡಿದೆ. ಏನು ಕೈಯೆಲ್ಲ ನೋವು ಬಂದರೂ ನನಗೆ ಏನು ಮಾಡಿದ್ದು. ಆಮೇಲೆ ನಿಧಾನ ಆ ಬೋಟಿಂದನೇ ಇನ್ನೊಂದು ಇನ್ನೊಂದು ಬೋಟ್ ಬಂದು ಆ ಬೋಟಿಗೆ ದಾರ ಕಟ್ಟಿ ಹಾಗೇ ಎಳ್ಕೊಂಡು ಬಂದು ನನ್ನನ್ನು ದಡ ಸೇರಿಸಿದರು. ನಾನು ಏನಿಲ್ಲ ಅಂದರೂ ಒಂದು ಒಂದೂವರೆ ಗಂಟೆ ನೀರಲ್ಲಿ ಬೋಟ್ ಹಿಡ್ಕೊಂಡು ನನ್ನ ಶಕ್ತಿ ಮೀರಿ ನಾನು ಒದ್ದಾಡಿದ್ದೀನಿ. ಆ ಬಾಬನೇ ನನಗೆ ಎಲ್ಲ ಧೈರ್ಯ ಕೊಟ್ಟು ನನ್ನ ಪ್ರಾಣ ಉಳಿಸಿದರು. ಸಾಯಿರಾಮ್. ಅಲ್ಲಿ ನಡೆದಿರುವ ದೃಶ್ಯವನ್ನು ನಾವು ನನ್ನ ಮಗಳು ಮೇಲಿಂದ ಸೆರೆ ಹಿಡಿದು ಒಂದು ವಿಡಿಯೋ ಮಾಡಿದ್ದಾಳೆ. ಅದನ್ನು ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಯಾವಾಗಲೇ. ಅದರಲ್ಲಿ ಏನಂದರೆ, ಅದರಲ್ಲಿ ನಾನು ಹಾಕಿರೋದು ನಾವು ಏನು ಒದ್ದಾಡಿದ್ದೀವಿ, ಯಾವ ಥರ ಬೋಟ್ ಬಿದ್ದಿದೆ, ಎಷ್ಟು ಬಚಾವ್ ಮಾಡಿದ್ದೀವಿ ಅಂಥದ್ದೆಲ್ಲ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಜೀವನದ ನಿಜವಾದ ಘಟನೆ ಅಂತ ಅದನ್ನು ಟೈಟಲ್ ಹಾಕಿದ್ದೀನಿ, ಅದನ್ನೂ ಒಂದು ಸರ್ತಿ ನೋಡಿ. ಓಕೆ.